ಗೋಕರ್ಣಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಓಂ ದೀರ್ಘತಮಾಮಾಮತೆ ಯೋಜುರ್ವಾನ್ ದಶಮೇ ಯುಗೆ ಅಪಾಮರ್ಥೈ ಯತೀನಾಂ ಬ್ರಹ್ಮಾ ಭವತಿ ಸಾರಥಿಃ. ಯೋ ವೇದಾದೌ ಸ್ವರಸ್ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ಸರ್ವರೂ ನಮಸ್ಕಾರ ಮಾಡಬೇಕು. ಸಾಮವೇದಾಯ ಸ್ವಾಹ, ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ. ಪರಂ ಪ್ರಕ್ಷಾಲ್ಯ ಪ್ರಣವಸ್ಯ ಪರಪುರುಷಿಃ ದೈವೀ ಗಾಯತ್ರೀ ಛಂದಃ ಪರಬ್ರಹ್ಮ ಪರಮಾತ್ಮಾ ದೇವತಾ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ. ಶ್ರೀ ಗುರವೇ ನಮಃ. ಶ್ರೀ ಸಿದ್ಧಿವಿನಾಯಕಮೂರ್ತಯೇ ನಮಃ. ಓಂ ಹ್ರೀಂ ಬ್ರಹ್ಮಾದ್ಯಶೇಷ ಗುರುಪಾದಂ ಪರ್ಯಕ್ರಮೇಣ ಯಾವತ್ ಸುಗುರುಪಾದಾಂಬುಜಂ ತಾವತ್ ಪ್ರಣಮಾಮಿ. ಸದ್ಗುರವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುಗಣಾಧ್ಯಕ್ಷೋ ಭಾಲಚಂದ್ರೋ ಗಜಾನನಃ ದ್ವಾದಶೈತಾನ್ನಾಮಾನಿ ಯಸ್ಮರೆ ದೇವ ತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀಪದೇ ತೇ ಹರಿಸ್ಮರಾಮಿ. ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಶ್ರೀ ವಾಣೀಹಿರಣ್ಯಗರ್ಭಾಭ್ಯಾಂ ನಮಃ. ಶ್ರೀ ಸೀತಾರಾಮಾಭ್ಯಾಂ ನಮಃ. ಶ್ರೀ ಶಚೀಪುರಂದರಾಭ್ಯಾಂ ನಮಃ. ಶ್ರೀ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಓಂ ದುರ್ಗಾಯೈ ನಮಃ. ಓಂ ಗಣಪತಯೇ ನಮಃ. ಓಂ ಕ್ಷೇತ್ರಪಾಲಾಯ ನಮಃ. ಓಂ ವಾಸ್ತುಪುರುಷಾಯ ನಮಃ. ನಿಮ್ಮ ತಂದೆ ತಾಯಿ, ಕುಲದೇವರು, ಇಷ್ಟದೇವರು, ಗ್ರಾಮದೇವರು, ಕುಲಗುರುಗಳು ಎಲ್ಲ ನಮಸ್ಕಾರ ಸ್ಮರಣೆ ಮಾಡ್ತಾರೆ. ಓಂ ಪಿತೃಭ್ಯೋ ನಮಃ. ಓಂ ಆಚಾರ್ಯೇಭ್ಯೋ ನಮಃ. ಓಂ ಇಷ್ಟದೇವತಾಭ್ಯೋ ನಮಃ. ಓಂ ಕುಲದೇವತಾಭ್ಯೋ ನಮಃ. ಓಂ ಗ್ರಾಮಾದಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಓಂ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಓಂ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಶ್ರೀಮದ್ಭಗವದ್ಭೋ ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುಮರ್ಹಸಿ. ದೇವಸ್ಯ ದಕ್ಷಿಣದಿಗ್ಭಾಗೆ ಜಲಕಲಶಂ ನಿಧಾಯ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾದ್ಯಾः ಸರ್ವತೀರ್ಥಾः ತತ್ರ ಸನ್ನಿಹಿತಾः ಸಂತು.
यो वेदादौ स्वरः प्रोक्तो वेदान्ते प्रतिष्ठितः तस्य प्रकृतिलीनस्य परः स महेश्वरः तस्य अशिखाया मध्ये परमात्मा व्यवस्थितः स ब्रह्म स शिवः स हरिस्सेन्द्रः सोऽक्षरः परमस्वराट्। ಮಂಟಪಾಶ್ರದೇವತಾಭ್ಯೋ ನಮಃ. ಜಲಗಂಧಾದ್ವಿಚಾರಪೂಜಾಂ ಸಮರ್ಪಯಾಮಿ. ಓಂ ದಾಮೋದರಾಯ ನಮಃ. ಓಂ ಶ್ರೀ ಗುರವೇ ನಮಃ. ಓಂ ಪರಂ ಗುರವೇ ನಮಃ. ಓಂ ಪರಮೇಶ್ವರ ಗುರವೇ ನಮಃ. ಆದಿಸಕಲಾರಾಧನೈಃ ಸ್ವರ್ಚಿತಂ ಅಸ್ತು. ಶಂಖ ಜಾಗೃತಿ ಕಡೆ.
ಶಂಖ
ಮತ್ತೊಂದು ಅಂಗಡಿ ಜಾಂಪೆ ಬಡಿ. धीमहि तन्नो हंसः प्रचोदयात्। अस्मदाचार्यपर्यन्तां वन्दे गुरुपरम्परां। सद्गुरुभ्यो नमः। ॐ नमो नारायणाय स्वर्णपादुकाभ्यां नमः। प्रार्थनां समर्पयामि। सर्वोपचारपूजां समर्पयामि। यस्य स्तुत्यादिनामोपचारपूजा क्रियासम्पूर्णताय सद्यो वन्देतुमच्युतं कायेन वाचा मनसेन्द्रियैर्वा बुद्ध्या करोमि तत्सर्वं परस्मै नारायणाय समर्पयामि। वर्तमान व्यावहारिके विश्वाभ्यां संवत्सरे उत्तरायणे वसन्तऋतौ चैत्रमासे कृष्णपक्षे एकादश्यां गुरुवासरे सन्ध्याकाले मया कृतस्वागतपूजाराधनेन ನೀರು ಹಾಕಿ ನೀರಲ್ಲಿ
ಪ್ರಸಾದ.
ಯೋಗೀಂದ್ರಮೀಡ್ಯಂ ಭವಲೋಕವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಓಂ ನ ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕನ್ನಿಹಿತಂ ಗುಹಾಯಾಂ ಬಿಭ್ರಾಜತೆ ತದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧಸತ್ವಾಃ ते ಬ್ರಹ್ಮಲೋಕೆ ತು ಪರಾಂತಕಾಲೆ ಪರಾಮೃತಾತ್ ಪರಿಮುಚ್ಯन्ति ಸರ್ವೇ. ದಹ್ರಂ ವಿಪಾಪಂ ಪರಮೇಶ್ಮಭೂतं ಯತ್ಪುಂಡರೀಕಂ ಪುರಮಧ್ಯಸರ್ಗಸ್ಥಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಸದ್ಗುರವೇ ನಮಃ. ಪೂರ್ಣಫಲಂ ಸಮರ್ಪಯಾಮಿ. ನಮಸ್ಕಾರ ಮಾಡಿ.
ಕೊಡಾಣಿ ಗ್ರಾಮದ ಸುಳವಳ್ಳಿ ಗ್ರಾಮದ ತಿಮ್ಮಣ್ಣ ಹೆಗಡೆ ಮಗ ನರಸಿಂಹ ಹೆಗಡೆ ದಂಪತಿಗಳಿಗೂ ಹಾಗೂ ಉಪಸ್ಥಿತರಿರುವ ಗೇರ್ಸೊಪ್ಪ ವಲಯದ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪದಾಧಿಕಾರಿಗಳಿಗೂ ಹಾಗೂ ವಲಯದ ಪದಾಧಿಕಾರಿಗಳಿಗೂ, ಉಪಸ್ಥಿತರಿರುವ ಹೊನ್ನಾವರ ಮಂಡಲದ ಪದಾಧಿಕಾರಿಗಳಿಗೂ ಹಾಗೂ ಹೊನ್ನಾವರ ಮಂಡಲದ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪದಾಧಿಕಾರಿಗಳಿಗೂ, ಉಪಸ್ಥಿತರಿರುವ ಮಹಾಮಂಡಲ ವ್ಯಾಪ್ತಿಯ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪದಾಧಿಕಾರಿಗಳಿಗೂ, ವೈದಿಕರಿಗೂ, ಗುರಿಕಾರರಿಗೂ ಸೇರಿದ ಸಮಸ್ತ ಶಿಷ್ಯಭಕ್ತ ಮಹಾಜನತೆಗೂ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅವಿಚ್ಛಿನ್ನ ರಾಜಗುರು ಪೀಠದಿಂದ ಕ್ಷೇಮವು ಅಂತ ಅರ್ಪಣೆ ಆಗ್ತದೆ. ಶ್ರೀ ಗುರು ಅನುಗ್ರಹ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯ ಏಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತ್ಯೈ. ಸರ್ವರು ನಮಸ್ಕಾರ ಮಾಡಬೇಕು. ಅಪ್ಸರಕೊಂಡ ವಲಯದ ಕಮ್ಮ ವಿಷ್ಣುಮೂರ್ತಿ ದೇವಸ್ಥಾನದ ಅರ್ಚಕರಾದಂಥ ರಾಮ್ ಭಟ್ರು ಹಾಗೂ ವಲಯದ ಪದಾಧಿಕಾರಿಗಳು ಫಲ ಸಮರ್ಪಣೆಗಾಗಿ ಬರಬೇಕು.
ವಲಯ ಗೇರ್ಸಪ್ಪ ಜಮಿಯ ಕಲಗೋಡು ಗ್ರಾಮದ ನಮ್ಮ ವಲಯದಿಂದ, ನಮ್ಮ ದೇವಸ್ಥಾನದಿಂದ ಈ ಕಾಮೇಶ್ವರ ದೇವಸ್ಥಾನ ದೇವಾಲಯಕ್ಕೆ ಬೀಳ್ಕೊಡುವಂತಹ ಸಂದರ್ಭ, ಅಂದರೆ ನಮ್ಮ ವಾಡಿಕೆಯಲ್ಲಿ ಹೇಳುದು ಕಳಿಸ್ಕೊಡೋದು ಅಂತ ಹೇಳಿ. ಆದ್ದರಿಂದ ಇವತ್ತಿನ ದಿವಸ ನಮ್ಮಲ್ಲಿ ಪಾದಪೂಜೆಯನ್ನು ಮುಗಿಸಿ, ಅಂದರೆ ನಮ್ಮಲ್ಲಿ ಒಂದು ಮಾತುಂಟು, ರಾಮನನ್ನು ಕರ್ಕೊಂಡು ಬರಬೇಕಿತ್ತು, ಆದರೆ ರಾಮನ ಕರ್ಕೊಂಡು ಬರಲಿಕ್ಕೆ ಆಗಲಿಲ್ಲ, ರಾಮನ ಪಾದ ಬಂತು ಅಂತ ಹೇಳಿ. ಅದರಿಂದ ಆ ಪಾದ ಬಂದರೂ ಸಹ ರಾಮನ ಕಂಡ ಹಾಗೆ ಆಯಿತು ನಮಗೆ. ಏನೋ ನಮ್ಮಲ್ಲಿ ಬಂದು ಪೂಜೆ ಪುನಸ್ಕಾರಾದಿಗಳನ್ನು ನಮ್ಮ ಯಥೋಚಿತವಾದಂತಹ ಸೇವೆಗಳನ್ನು ಸಲ್ಲಿಸಿಕೊಂಡು ಆ ರಾಮಚಂದ್ರನ ಪಾದಕ್ಕೆ ಕಾಮೇಶ್ವರನ ಸನ್ನಿಧಿಗೆ ಬೀಳ್ಕೊಡ್ತಾ ಇದ್ದೇವೆ. ಸರ್ವರು ನಮಗೆ ಆ ಗುರುಮಠದಿಂದ ಗುರು ಅನುಗ್ರಹವೂ ಆಗಲಿ, ನಮಗೂ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳ್ತಾ ನನಗೆ ಸ್ವಾಗತವನ್ನು ಬೀಳ್ಕೊಡು ಒಂದು ಕಳಿಸ್ಕೊಡುವಂತಹ ಒಂದು ಇದನ್ನು ಕೊಟ್ಟದ್ದಕ್ಕೆ ನಾನು ಅಭಿನಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ಈ ಮುಸ್ಸಂಜೆಯ ಹೊತ್ತಿನಲ್ಲಿ ನಮ್ಮ ಈ ಕಾಮೇಶ್ವರ ದೇವಾಲಯಕ್ಕೆ ಗುರುಪಾದ ಆಗಮಿಸಿದೆ. ಈ ಸಂದರ್ಭದಲ್ಲಿ ಪಾದುಕೆಯನ್ನು ತಂದಂಥ ಎಲ್ಲರಿಗೂ ನಮ್ಮ ಊರಿನ ಸಮಸ್ತ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಫಲ ತಂದದ್ದಿದ್ರೆ ಸಮರ್ಪಣೆ ಮಾಡಬಹುದು. ಹಾಗೆ ಯಾರು ಕಾಣಿಕೆ ಹಾಕುದಿದ್ರು ಡಬ್ಬಿ ಇದೆ, ಕಾಣಿಕೆ ಹಾಕ್ಬೋದು. ಮತ್ತೆ ಪಾದುಕೆ ಸ್ಪರ್ಶ ಮಾಡುವಾಗ ನಿಮ್ಮ ಮೊಬೈಲು, ಕರ್ಚಿಪು, ಬ್ಯಾಗ್ ಎಲ್ಲ ಒಂದ್ಸಲ ಲೇಟ್ ಶುದ್ಧಾಸ್ತರಾಗಿ ಬಂದು ಪಾದುಕೆ ಸ್ಪರ್ಶ ಮಾಡಿ ಪ್ರಸಾದ ಸ್ವೀಕರಿಸಿ ಮುಂದಿನ ವ್ಯವಸ್ಥೆಗೆ ತೆರಳಬಹುದು.